ಗಂಡನನ್ನ ಬಿಟ್ಟು ಲವರ್ ಜೊತೆ ಓಡಿ ಹೋಗಿದ್ದ ಲೀಲಾವತಿ ಆಂಟಿ ಪ್ರತ್ಯಕ್ಷವಾಗಿದ್ದಾಳೆ. ನನ್ನ ಪ್ರಿಯಕರ ಒಳ್ಳೆಯವನು ಎಂದಾಕೆ ಗಂಡನ ವಿರುದ್ಧ ಕೆಂಡವಾಗಿದ್ದಾಳೆ. ಆತ್ಮಹತ್ಯೆ ಮಾಡಿಕೊಳ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾಳೆ.
ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಿಗಾಕ್ಬಿಟ್ಟ.
ಲವರ್ ಜೊತೆ ಪರಾರಿ, ಬೆಣ್ಣೆ ಆಂಟಿ ಎಂಟ್ರಿ. ಪ್ರಿಯಕರನ ಮೇಲೆ ಮೋಹ, ಗಂಡನಿಗೆ ಗುನ್ನ.
ಪಾಪ ನನ್ನಿಂದ ನನ್ನ ಸಂತು ಯಾಕೆ ಅವನು ನಾನಾಗಿ ನಾನು ಹೋಗಿರೋದು, ಅವನಾಗೆ ನಾವು ಕರ್ಕೊಂಡು ಹೋಗಿಲ್ಲ.
ಸಂತೂ ನಿಂದೇನೂ ತಪ್ಪಿಲ್ಲ, ನನ್ನ ಗಂಡನದ್ದೇ ತಪ್ಪು ಅಂತ ಗಳಗಳಾ ಅಂತಿರೋ ಆಂಟಿ ಬೇರ್ಯಾರೂ ಅಲ್ಲ, ಗಂಡ ಮಕ್ಕಳನ್ನ ಬಿಟ್ಟು ಜೂಟಾಗಿದ್ದ ಮೂರು ಮಕ್ಕಳ ತಾಯಿ ಲೀಲಾವತಿ ಆಂಟಿ. ಅಯ್ಯೋ ನನ್ನ ಹೆಂಡ್ತಿ ತೆಳ್ಳಗೆ ಬೆಳ್ಳಗಿದ್ಲಣ್ಣ, ಸೀರೆ ಕೊಟ್ಟು ಪಟಾಯಿಸ್ಕೊಂಡು ಹೋಗ್ಬಿಟ್ಟ ಅಂತ ಗಂಡ ಕಣ್ಣೀರು ಹಾಕಿದ್ದ. ಇದ್ರ ಬೆನ್ನಲ್ಲೇ ಬೆಣ್ಣೆ ಆಂಟಿ ಎಂಟ್ರಿ ಕೊಟ್ಟು ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾಳೆ.
ಇದಕ್ಕೆಲ್ಲ ಕಾರಣ ನನ್ನ ಗಂಡ.
ಯಾವಾಗ ಆಂಟಿ ವೈರಲ್ ಆದ್ಲೋ ಕ್ಯಾಮ್ರಾ ಮುಂದೆ ಬಂದು ಗೊಳೋ ಅಂತ ಕಣ್ಣೀರು ಹಾಕಿದ್ದಾಳೆ. ನಾನು ಅಂಥವಳು ಅಲ್ವೇ ಅಲ್ಲ, ನನ್ನ ಗಂಡ ಅನ್ನಿಸ್ಕೊಂಡವನು ಮರ್ಯಾದೆ ಹರಾಜು ಹಾಕಿದ್ದಾನೆ, ಫೋಟೋಗಳನ್ನೆಲ್ಲ ಕೊಟ್ಟು ಮಾನ ತೆಗೆದಿದ್ದಾನೆ, ನನಗೆ ತಲೆ ಎತ್ಕೊಂಡು ಓಡಾಡೋದಕ್ಕಾಗ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದಾಳೆ.
ನನಗೆ ಬದುಕಕ್ಕೆ ಆಸೆ ಇಲ್ಲ. ನನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋನು ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಿಗಾಕ್ಬಿಟ್ಟ. ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ಬಿಟ್ರು. ನಂಗೆ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ. ತುಂಬ ಅಂದರೆ ತುಂಬ ಹಿಂಸೆ ಕೊಟ್ಟ. ನಂಗೆ ತಡ್ಕೊಳಕ್ಕಾಗ್ತಿರ ನಾನು ಈ ನಿರ್ಧಾರ ತಗೊಂಡೆ. ನನಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಅಂದ್ಬಿಟ್ಟು ಬರ್ಕೊಟ್ಟು ಬಂದರೂ ಕೂಡ ಈ ಥರ ಮಾಡ್ತಾನೆ.
ನೀನು ನನಗೆ ಬೇಡ ಅಂತ ಹೇಳಿ ಬರೆದು ಕೊಟ್ಟರೂ ನನ್ನ ಗಂಡ ಬಿಡ್ತಿಲ್ಲ, ನಿಮ್ಮಿಬ್ಬರನ್ನ ಸಾಯಿಸ್ತೀನಿ ಅಂತ ಹೇಳ್ತಿದ್ದು, ಸಿಕ್ಕ ಸಿಕ್ಕವರ ಜೊತೆ ಸಂಬಂಧ ಕಟ್ತಿದ್ದಾನೆ, ನನ್ನ ಸಾವಿಗೆ ನನ್ನ ಗಂಡ ಕಾರಣ, ನನ್ನ ಜೊತೆ ಇರೋ ಸಂತು ಏನೂ ತಪ್ಪು ಮಾಡಿಲ್ಲ ಅಂತ ವಿಡಿಯೋ ಮಾಡಿದ್ದಾಳೆ.
ಪಾಪ ನನ್ನಿಂದ ನನ್ನ ಸಂತು ಯಾಕೆ ಅವನು ನಾನಾಗಿ ನಾನು ಹೋಗಿರೋದು, ಅವನಾಗೆ ನಾವು ಕರ್ಕೊಂಡು ಹೋಗಿಲ್ಲ. ನಾನಾಗಿ ನಾನು ಹೋಗಿದ್ದೀನಿ. ಅವನ ತಲೆ ಮೇಲೆ ಏನು ಬರಬಾರ್ದು. ಅವನ ತಪ್ಪೇ ಇಲ್ಲ ಇದರಲ್ಲಿ. ತಪ್ಪೇ ಇಲ್ದಿದ್ಮೇಲೆ ಯಾಕೆ ಅವನಿಗೆ ಶಿಕ್ಷೆ ಆಗಬೇಕು? ಇದಕ್ಕೆಲ್ಲ ಕಾರಣ ನನ್ನ ಗಂಡ. ನಾನು ಬದುಕಕ್ಕೆ ಬಿಡ್ತಿಲ್ಲ ಅವನು. ನನಗೆ ನೀನು ಬೇಡ ಅಂತ ಹೇಳ್ಬಿಟ್ಟು ಬಂದರೂ ಕೂಡ ನನ್ನನ್ನು ಬದುಕಕ್ಕೆ ಬಿಡ್ತಿಲ್ಲ ಇವನು.
ಒಟ್ಟಾರೆ ವೈರಲ್ ಆಂಟಿ ಲೀಲಾ ವಿಡಿಯೋ ಮಾಡಿ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾಳೆ. ತಪ್ಪು ಮಾಡಿಲ್ಲ ಅಂದ್ರೆ ಫೋಟೋಗಳು ಹೇಗೆ ಬಂದ್ವು ಅನ್ನೋ ಪ್ರಶ್ನೆ ಕೂಡ ಕಾಡ್ತಿದೆ. ಇದ್ರ ಬಗ್ಗೆ ಲೀಲಾವತಿ ಗಂಡ ಮಂಜುನಾಥ್ ಸ್ಪಷ್ಟನೆ ಕೊಡಬೇಕಿದೆ. Adur Chandru, News18, Anekal.